ಐವತ್ತು ಎಕರೆ ಹೊಲ ಐತೆ, ಅದನ್ನ ನೂರು ಎಕರೆ ಮಾಡ್ಬೇಕಲ್ಲ, ನಾನು ಏನ್ ಮಾಡ್ಬೇಕು ಅಂತ ಕೇಳಿದೆ. ನಾನು ಹಿಂದೆ ಬಾ ಅಂತ ಕರ್ಕೊಂಡು ಸೀದಾ ಹೋಗಿ ಡಬಲ್ ಜೀರೋ ಓಸಿ ಆಡಿಸಿದ. ನನ್ನ ಹಣೆ ಬರ ಡಬಲ್ ಜೀರೋ ಆಗಲಿಲ್ಲ, ಡಬಲ್ ಎಂಟು ಆಗ್ತದೆ. ಮೂವತ್ತು ಎಕರೆ ಹೊಯ್ಕೊಂಡು ಹೋತು. ಇನ್ನಿದು ಬೇಡ ಅಂತೇಳಿ ಸುಮ್ಮನೆ ಕೂತೆ. ಮತ್ತೆ ಬಂದ, ಅಣ್ಣ ಏನು ಸೋಲು ಗೆಲುವು ಜೀವನದಾಗ ಇಟ್ಟಿದ್ದ, ಯಾಕೆ ತಲೆ ಕೆಡಿಸ್ಕೊಂಡು ಬಾ ಅಂತ ಕರ್ಕೊಂಡೋಗಿ ಮತ್ ಹತ್ತು ಎಕರೆ ಹೊಲಕ್ಕೆ ಅಂದರ್ ಬರದಾಗ ಆಡ ಕುದುರಿಸಿದ. ನಾವು ನಿಷದಾಗ ಅವ್ರು ನಿಷದಾಗ, ಅವ್ರು ಒಳಗೆ ಬಿದ್ರು ಹೂ ಅನ್ನೋರು, ಹೊರಗೆ ಬಿದ್ರು ಹೂ ಅನ್ನೋರು. ಅದು ಹತ್ತು ಎಕರೆ ಹೋಗ್ತೀನಿ, ಬೇಡ ಬೇಡ ಅಂತೇಳಿ ಈ ಊರಿಗೆ ಬಂದೀನಿ. ಇಲ್ಲೇ ಒಂದು ಚಂದನ ಮನೆ ಹುಡುಕಾಡಿ ಮದ್ವಿ ಮನೆ ಮಾಡಿಕೊಂಡು ಮದುವೆ ಮಾಡಿಕೊಂಡು ಜೀವನ ಸಾಗಿಸ್ಬೇಕಂದ್ರೆ ಈ ಊರಾಗ ಒಂದು ಹೆಣ್ಮಕ್ಳು ಸತ್ಯ ಸಿಗುವ ಕಾಣುವಲ್ಲ. ಒಂದು ಹೆಣ ಹುಡುಗಿ ಬ್ಯಾಡ, ಒಂದು ಹೆಣ್ಣು ನಾಯಿ ಸಿಗೋದು ಬೇಡ, ನಮ್ಮ ಮನೆ ಬರುತ್ತೆ. ನಾವು ಈ ಊರಾಗಿನ ಮನೆ ಕಟ್ಟಿಸಿ ಮಂದಿ ಹೋಗಿಸ್ಯಾರು, ಮಂದಿ ಹೋಗಿಸಿ ಮನೆ ಕಟ್ಟ್ಯಾರು, ದೇವ್ರ ಬಲ್ಲ.
ಬರ್ತತ್ ಬರ್ತತ್ ತಡ್ಕೋ.
ಅದೇ ಇಲ್ಲಿ ಯಾರೋ ಹುಡುಗಿ ಬಂತಲ್ಲ, ಬರ್ಲಿ ಬರ್ಲಿ, ಈಕೆ ಕೇಳಿದ್ರೆ ಮನೆ ಸಿಗ್ಬೋದು ನಮ್ಗೆ, ಬರ್ರಿ. ಶೀಲ ಹಾಳು ಮಾಡಕ್ ಬಂದ ಬರ್ತಾರೆ ಇವ್ರು ಅವ್ರ. ನಾಳೆ ನನ್ನ ಶೀಲ ಹಾಳಿದ್ರೆ ನಮ್ಮ ಅವ್ವ ಹೇಳ್ಬೇಕಿತ್ತು ನಾನು. ಮನೆ ಗಂಡ್ರ ಇಲ್ಲಿ ಮಗ ಏನೋ ಬಂದಕ್ಕೆ ಏನೋ ಕಾಣಲಿಲ್ಲ ಅಂತ ಯಾವಾಗ
ಏನೋ ಬಂದವ ಏನೋ ನೋಡ್ಲಿಲ್ಲ ಅಂತ.
ಯಾ ನಮ್ಮದು ಅದು ಇಷ್ಟ ಅದು ಯಾವ
ಏ ಯಾವ ನೀನು?
ನೀ ಹ್ಞೂ ನಮಸ್ಕಾರ.
ಏ ಯಾವ ನೀನು? ನಮಸ್ಕಾರ.
ಆರಾಮದ್ರಿ?
ಆರಾಮೇನ್ರಿ, ನೀವು ಆರಾಮ?
ಆರಾಮದ್ರಿ. ಹಾಯ್ ಹಾಗ್ರಿ, ಭಾಳ ಮೆತ್ತಗೆ ಹಾಗ್ರಿ.
ಮೆತ್ತಗೈತ ಹೈ ಒಂದೈತಿ, ಮೆತ್ತಗೈತಂದ್ರ ಬಾ ಕುತ್ಕೋ.
ಹ್ಞೂ ಅಯ್ಯೋ ಸರಿ, ನಾ ಎತ್ಕೊಂಡ್ರೆ ಕೂಸ್ರಿ ಸೊಂಟ ತೋರ್ಸಂಗಿಲ್ಲ, ಹತ್ತಿ ಕುಂತ ಬಿಡವನ.
ಯಾಕೇನಾಯ್ತು?
ಸೊಂಟ್ರಿ ನಿಮ್ಮ ಸೊಂಟ ನೋಡ್ರಿ, ಹಂಗ ಬಳಕೋ ಬಳ್ಳಿ ಆಗೈತೆ ಅದು. ಕೆಲವೊಂದು ಇರ್ತಾವು, ಕೆಲವೊಂದು ಬ್ಯಾರ ಅಂಗಡಿಯಾಗ ಇರ್ತಾವು.
ಹೆಂಗಿರ್ತಾವು?
ನಿಮ್ಮ ಗಂಡ ಕರಿಬೇಕು, ಒಮ್ಮೆಲೆ ಕಾರ್ ಹೋದಾಗತ್ತೆ, ಹಿಂಗೆ ಏನು ಬೇಕ್ರಿ ಈಕಿ ಏನ್ ಬೇಕಂದ್ರೆ ಗಂಡ ಬಿಜಾಪುರ ಮುಟ್ಟು ಹೊಳ್ಳಿ ಬಂದಿರ್ತಾನ ನಾವು. ನಮಸ್ಕಾರ, ಆರಾಮದ್ರಿ?
ನಮಸ್ಕಾರ. ಆರಾಮ್, ನೀವು ಆರಾಮ?
ಆರಾಮ.
ನಾಲ್ಕೈದು ದಿನ ಆರಾಮ್ ಇದ್ರಲ್ಲ?
ಎಲ್ಲಿ ನಾಲ್ಕೈದು ದಿನ ಆರಾಮದೇನ್ರಿ, ಗ್ಯಾಪ ಇಲ್ಲ, ತಳ ಉರಿಯಾಕತ್ತೈತಿ. ಯಾರು ಹೇಳ
ಎಷ್ಟು ಕಬರ್ಗೆ ಎಲ್ಲಿ ಹೋಗಿದ್ರಿ?
ಏನ್ ಬಿಡ್ರಿ, ಕಬರ ತಪ್ಪಿಟ್ಟು ನಾನು ಈ ಊರಾಗ ಒಂದು ಬಾಡಿಗೆ ಮನೆ ಹುಡುಕಾಡಕತ್ತೀನಿ.
ಎಣ್ಣ
ಆ
ಹಾ ಗಜಮ ನಾಳೆ ಅದ. ಏನಾಯ್ತು?
ನಾನು ಈ ಊರಿಗೆ ಹೊಸಬ್ರಿ.
ಊರಿಗೆ ಹೊಸಬ್ರ?
ಹಾ, ಮನೆ ಹುಡುಕಾಡಿಕೊಂತ ಬಂದೇನ್ರಿ. ಯಾರು ಈ ಊರಾಗ ಒಂದು ಖಾಲಿ ಮನೆ ಸಿಗೋಲ್ಲ. ಏ ಸುಮ್ರ
ಅಲ್ಲ, ಹಿಂಗ್ ಹೋದ್ರೆ ಸಿಗ್ತಾವೆ ನಿನಗ?
ನೋಡ್ರಿ,
ಹೋಗ್ಬೇಕು, ಗಲ್ಲಿ ಗಲ್ಲಿ ಹುಡುಕಾಡ್ಬೇಕು, ಓಣಿ ಓಣಿ ಹುಡುಕಾಡ್ಬೇಕು. ಯಾವ ಬಚ್ಚಲ ಮನೆ ಒಣಗಿರ್ತೈತಿ ಆ ಮನೆ ಮಾತ್ರ ಖಾಲಿ ಇರ್ತೈತಿ.
ನಾನು ಎಲ್ಲ ಮನೆ ಅಡ್ಡಾಡಿದ್ನಿ, ಎಲ್ಲ ಬತ್ತಲು ಹಸಿನ ಅದಾವು.
ಹಾ
ಕಡೆಗೆ ಬತ್ತಲು ಪೈಪ್ನ್ಯಾಗ ಕೈ ಹಾಕಿ ನೋಡಿದೆ, ಏನ
ಅವ್ ಹೆಂಗ್ ಕೇಳ್ತಾವ? ಜಿಟ್ ಜಿಟ್ಟಿ ಮಳೆಯಾಗ ಪಿಚ್ಚಿ ಪಿಚ್ಚಿ ದಾರಿ ಹಿಡಿದು ಹೋಗಿರ್ಬೇಕು.
ಕರೆ ಎಲ್ಲ ಬಸ್ಗಳು ಹಸಿ ಅದಾವು. ಆದ್ರೆ ಲಾಸ್ಟ್ ಒಂದು ಮನೆ ಸಿಕ್ತ್ರಿ.
ಯಾವುದು?
ಎಂಟನೇ ವಾರ್ಡು, ನಾಲ್ಕನೇ ಮನಿ, ಮೂರನೇ ಕ್ರಾಸ್.
ಹಾ,
ಬೇ ಭಾರಿ ಐತ್ರಿ ಮನಿ.
ಯಾವ್ದದು?
ಅಲ್ರಿ, ಎಲ್ಲರ ಮನಿ ಖಾಲಿ ಇದ್ರ ಬೋರ್ಡ್ ಏನ್ ಹಾಕ್ತಾರ?
ಏನಂತ ಹಾಕಿರ್ತಾರ? ಮನಿ ಬಾಡಿಗೆ ಇದೆ ಅಂತ ಹಾಕಿರ್ತಾರ.
ಹಾ, ಈಕಿ ಇವ ಬ್ಯಾರೆ ಹಾಕ್ಯಾನ್ರಿ ಇವ.
ಓ
ಇಲ್ಲಿ ಮಗಳನ್ನ ಏನ ಏನ ಬಿಟ್ಟಲ್ ಹೋದವ ಬರಲ್ಲ ಇವನ್ನ. ನಾ ಹೋಗಿಂದ ಬರ್ತಾನವ. ಫಸ್ಟ್ ಎಂಟ್ರಿ ನಂದ. ಎಲ್ಲರ ಬೋರ್ಡು ಮನೆಯನ್ನು ಬಾಡಿಗೆ ಕೊಡುದಿದೆ ಅಂತ ಹಾಕ್ತಾರ.
ಹಾ
ಈ ಮಗ ಮಗಳನ್ನೇ ಬಾಡಿಗೆ ಕೊಡುದಿದೆ ಅಂತ ಹಾಕ್ಯಾನವ. ಇನ್ನು ಮಗಳನ್ನ ಬಾಡಿಗೆ ಕೊಡ್ಬೇಕಾದ್ರ ಏನು ವಾರಕ್ಕೆ ಕೊಡ್ತಾನು, ನಿಮಿಷಕ್ಕೆ ಕೊಡ್ತಾನು, ತಿಂಗಳಿಗೆ ಕೊಡ್ತಾನು, ಏನು ಅತ್ತಾಗ ಒಮ್ಮೆ ಗಸನ ತಗೊಂಡ ಹೋಗ
ಆ ಹಾ ಹ್ಮ್
ನಮ್ ಡೈರೆಕ್ಟ್ ಗಜವಾಲೆ.
ಹೆಂಗಂತ ವಿಚಾರಕ್ಕೆ ಬಿದ್ದೀನಿ ನಾ. ಅಲ್ರಿ, ಸೌಂಡ್ ಸಿಸ್ಟಮ್ ಬಾಡಿಗೆ ಕೊಡೋದು ನೋಡೀನಿ, ಪೆಂಡಲ್ ಸೆಟ್ ಬಾಡಿಗೆ ಕೊಡೋದು ನೋಡೀನಿ, ಮತ್ತು ಮಗಳನ್ನ ಬಾಡಿಗೆ ಕೊಡ್ಬೇಕಾದ್ರ ಮಗಳು ಹೆಂಗಿದ್ದಾಳ ಅಂತ ವಿಚಾರಕ್ಕೆ ಬಿದ್ದೀನಿ ನಾ.
ಹ್ಮ್ ನೋಡ್ರಿ. ಯಾವ ಮನೆಗೆ ಹೋಗಿದ್ರಿ?
ಅದ್ರಿ ನಾಲ್ಕನೇ ವಾರ್ಡ್ ಎಂಟನೇ ಮನಿ ಕಣ್ಣು ಕಾಣಂಗಿಲ್ಲ, ಹೆಂಗ ಅಡ್ಯಾಡ್ತಾನಲ್ರಿ ಅವ.
ನೀ ಏನ್ ಮಾಡಿದ್ರೆ ಇದು ಗೊತ್ತಾತ್ ನನಗ. ಆ ಮನಿ ನಮ್ದ. ನಮ್ಮ ಅಪ್ಪ ಕಣ್ಣ ಕಣ್ಣಾಗೆ ಹಂಗ ಬರ್ದು ಬಿಟ್ಟ ನಾವು.
ಅಂದ್ರ ಮಗಳನ್ನ ಬಾಡಿಗೆ ಕೊಡೋದಿದೆ ಅಂತ ಬರ್ದ ನಿಮ್ಮ ಅಪ್ಪ ಅನ್ರಿ ಅವ.
ಆ ಯಾಕ
ಪಟ್ನ ಹೇಳ್ರಿ, ನೀವು ತಾಸು ತಗೊಂತೀರಿ, ನಿಮಿಷಕ್ಕೆ ತಗೊಂತೀರಿ, ಫೋನ್ ಪೇ ನಂಬರ್ ಹೇಳ್ರಿ, ಫೋನ್ ಪೇ ಮಾಡ್ತೀನಿ.
ಯಾಕ ಯಾರಿಗೆ?
ಮತ್ತೆ ಮಗಳನ್ನ ಬಾಡಿಗೆ ಕೊಡೋದಿದೆ ಅಂತ ಹಾಕಿದಲ್ರಿ.
ನನ್ನಲ್ಲ, ನಮ್ಮ ಮನಿ.
ಮನಿ ಬಾಡಿಗೆ ಕೊಡದ ಏನೋ ಇವ ತಂಡೆ ಗಜಮ ಬೇಸಿಕ್ತಂತ ಮಾಡಿದ್ನ.
ಹ್ಮ್
ಹೋತ್ ಬಿಡೋದು
ಗಜನ ಇಲ್ಲ ಹೋಗಿ ಭಜನ ಇಲ್ಲ. ಹೆಂಗಿತ್ತ
ಏನಿಲ್ರಿ ಉಪಯೋಗ ಇಲ್ಲ. ಅದಕ್ಕ ಮನಿ ಕೇಳಿದೆ, ನಾವು ಮದುವೆ ಆದಾಗ ಅಷ್ಟ ಕೊಡ್ತೀವಿ ಅಂದವ.
ಅಂದಂಗ ನೀವೇನ್ ಕೆಲಸ ಮಾಡ್ತೀರಿ?
ನಾನು ಸಾಲಿ ಮಾಸ್ತರ್ದೇನ್ರಿ. ಮಾಸ್ತರ್ನ ಕರೆ ಆ ನಮೂನಿ ಏನದು
ಅಲ್ಲ ಮಾಸ್ತರ್
ಗೊತ್ತಿದ್ರೇನು? ಬರೀ ಆಡಿಯೋ ಬರಕತ್ತಿ, ವಿಡಿಯೋನ ಇಲ್ಲಲ್ರಿ.
ಇನ್ನೊಂದ್ ಸ್ವಲ್ಪ
ಹಂಗಲ್ರಿ, ನಾ ಮಾಸ್ತರ್ ಇದೀನಿ. ಮತ್ತೆ ಬಾ ಪಟ್ನ ಬಂದು ಗಲ್ಲ ಕಡ್ದ್ರೆ ಏನ್ ಮಾಡಿಲ್ಲ ನಾನು?
ಅಂದಾಗ ನೀವು ಯಾರ್ಯಾರು ಕಲಿಸ್ತೀರಿ? ಎಷ್ಟೆಷ್ಟು ಮಂದಿ ಕಲಿಸ್ತೀರಿ? ಯಾರ್ಯಾರು ಕಲಿಸ್ತೀರಿ? ಎಲ್ಲೆಲ್ಲಿ ಹೋಗ್ಯಾರ?
ಏ ನನ್ನ ಕಡೆ ಕಲ್ತಾರ ಎಲ್ಲರೂ ದೊಡ್ಡ ದೊಡ್ಡ ಕೆಲಸ ತಗದ್ರಿ. ಈಗ ಎಲ್ಲೆಲ್ಲ ಅಂತ ಕೇಳ್ತಲ್ರಿ, ಬಿಜಾಪುರ ಬಸ್ ಸ್ಟ್ಯಾಂಡ್ನಾಗ ಸಾಲ ಹಿಡಿದು ಅಗ್ರೆಸ್ ಅಂಗಡಿದವ್ರು ಯಾರು?
ಎಲ್ಲೆಲ್ಲದಾರ? ಹಾ, ಯಾರು
ನನ್ನ ಕೈಯಾಗ ಕಲ್ತಾರು ಅವು.
ಇನ್ನ ಏನೇನ್ ಮಾಡ್ಯಾರ?
ಗೌಂಡಿ ಕೆಲಸ ಮಾಡ್ತಾರ, ಪೇಂಟ್ ಬಳಕ್ ಹೋಗ್ತಾರ, ಗಣಪನ ಒಳ ಮುಳ್ಸಕ್ ಹೋಗ್ತಾರ, ಮುಳುಗಿದ ಹೊಳೆ ತಕೊಂಬಂದ್ ಪೇಂಟ್ ಮಾಡಿ ಹೊಳ್ಳಿ ಅವನ್ನ ಮಾರ್ತಾರ.
ನಾನು ಕಲ್ತೀನಿ ಅಂದ್ರೆ ಇನ್ನು ಎಷ್ಟೆಷ್ಟು ಎತ್ತಕ್ಕೆ ಹೋಗಿದ್ದೆವು.
ಆಮೇಲೆ ಹುಡುಗಿಯರಿ ಕೆಲಸ ಆಕತ್ತೆ, ಇದು ಮುದುಕಿಯರಿ ಕೆಲಸ ಆಕತ್ತೆ. ಇನ್ನು ಮುಂದೆ ಬೇಡ ಬರ್ತಾ ಹುಡುಗಿಯರಿ ಕೆಲಸ ಬೇಕಂತ ಊರಿಗೆ ಬಂದೀನಿ. ಬಾಡಿಗೆ ಮನೆ ಇಸ್ಕೊಡ್ರಿ.
ಆಯ್ತ್ರಿ, ಹಂಗಾದ್ರ ನಾನು ಕಲಿವತ್ನ್ಯಾಗ ಕಲ್ತಿಲ್ರಿ, ಕಲ್ತ್ ಏನ್ ಮಾಡ್ಲಿ ಅಂತ.
ನನ್ನ ಕೈಯಾಗ ಕಲ್ತ್ ನೋಡ್ರಿ, ಬರೇ ಮೂರ ದಿವಸ ಮುಂದೆ ಬರ್ತೀರಿ.
ಒಬ್ಬೊಬ್ರು ಒಂಬತ್ತು ತಿಂಗಳು ಅಂತಾರೋ?
ಅವು ಟೂ ಜಿ ಲೇಟ್ ಆಕಾವ, ನಮ್ಮದು ಫೈವ್ ಜಿ ಸ್ಕ್ಯಾನಿಂಗ್ ಡಿಪೆಂಡ್ ರೀ ಅವು.
ಓ, ಸ್ಕ್ಯಾನಿಂಗ್ ಮ್ಯಾಗ ಡಿಪೆಂಡ್. ಹಂಗಾದ್ರ ಬರೋ ಮುಂದೆ ಪಾಟಿ ಪೆನ್ಸಿಲ್ ಪುಸ್ತಕ ಎಲ್ಲ ತಗೊಂಡ್ಬಂದ್ಬಿಡ್ತೀನಿ.
ಪಾರ್ಟಿ ಪೆನ್ಸಿಲ್ ನಮ್ಮಲ್ಲಿ ಅವಶ್ಯಕತೆ ಬೆಳಗಿಲ್ಲ.
ಯಾಕ?
ಪುಸ್ತಕ ಒಂದ ತಗೊಂಡ್ಬರ್ರಿ.
ಯಾವುದು?
ದಾಂಪತ್ಯ ಜೀವನದ ಸಮಸ್ಯೆಗಳು.
ದಾಂಪತ್ಯ ಜೀವನದ ಅಮಾಸೆಗಳು.
ದಾಂಪತ್ಯ ಜೀವನದ ಸಮಸ್ಯೆಗಳು.
ದಾಂಪತ್ಯ ಜೀವನದ ಅಮಾಸೆಗಳು.
ಇಲ್ಲ, ನಿಮ್ಮವನ ಹುಡುಗಿಗಳು ಸಮಸ್ಯೆಗಳು ರೀ.
ಆಯ್ತು ಬಿಡ್ರಿ, ಅದ ಸಮಸ್ಯೆ. ಎಷ್ಟು ಗಂಟೆಗೆ ಬರ್ಬೇಕು?
ರಾತ್ರಿ ಒಂದು ಗಂಟೆಗೆ ಬರ್ರಿ.
ಒಂದ್ ಗಂಟೆಗ? ಒಲ್ಪ ನಮ್ಮಪ್ಪ ಬೈತಾನ.
ನಿಮ್ಮ ಅಪ್ಪನ ತಗೊಂಡ ಬರ್ರಿ.
ನಿಮ್ಮ ಹೌದಾ?
ಹಾ, ನಮ್ಮವ್ವ ಖಾಲಿ ಅದಾಳ, ಕುಣ್ಯಾಕ ಕುಂತಾಳ, ಒಬ್ಬಕಿಗೆ ಬ್ಯಾಸರ ಆಗೈತಂತ. ಅದಕ್ಕೆ ನಿಮ್ಮ ಅಪ್ಪನ ಮಕ್ಳು ತೋಡಿ ಬಿಡ್ತೀನಿ, ಇಬ್ರು ಕೂಡ ಅಲ್ಲಿ ಲೂಡೋ ಆಡವಲ್ರ ಮೊಬೈಲ್ನಾಗ.
ಮ್ಯಾಗ ಹೋಗ್ಯಾಳ.
ಹೌನ್ರಿ.
ಬೇಡ, ಬೆಳಗ್ಗೆ ಬರ್ತೀನಿ.
ಬೆಳಗ್ಗೆ ಬ್ಯಾಡ್ರಿ, ಬೆಳಗ್ಗೆ ಆದ್ರ ಕಿರಿಕಿರಿ ಬಾಳ ಮಂದಿರ್ರಿ.
ಯಾಕ?
ಏನ್ ಬಿಡ್ರಿ, ಯಾಕ್ರಿ ಮಾಸ್ಟರ್ ಆರಾಮದ್ರಿ ಅಂತ ಬರೀ ಮಾತಾಡ್ಸೋದಾಗ ಟೈಮ್ ಆಗ್ಬಿಡುತ್ತ. ರಾತ್ರಿ ಒಂದಕ್ಕೆ ಬಂದ್ರೆ ಕಬ್ಬಿನ ಪಡದಾಗ ಎಲ್ಲ ಹಾಕಿ ರೆಡಿ ಮಾಡಿ ಕೂತಿರ್ತೀನಿ, ಒಬ್ಬನ ತಲೆ.
ಎಂತಾದ್ ಎರಡು ಮಿಸ್ ಮಾಡ್ಕೊಂಡ್ಯೋ.
ಹಾ,
ಹೋಗ್ಲಿ ಬಿಡ, ಅಂದಂಗ ಅವತ್ತಿನ ಬಂದ್ಬಿಡ್ತೀನಿ ಆಯ್ತಾ?
ಯಾವತ್ತ ಬರ್ರಿ.
ನಿನ್ ನೋಡಿದ್ರೆ ಹೆಂಗ ಅನ್ಸುತ್ತೆ ಗೊತ್ತೇನು?
ಹೆಂಗ ಅನ್ಸುತ್ತ?
ಇಂಥ ಸ್ಮಾರ್ಟ್ ಹುಡುಗ, ಮೀಸಿಲ್ಲದ ಹುಡುಗ, ಮೈಯ ಕಂಡಿಲ್ಲದ ಹುಡುಗ, ಮೂರ್ನಾಲ್ಕು ಮಂದಿ ಗಂಟು ಬಿದ್ರು ಉಪಯೋಗ ಆಗಲ್ದ ಗಂಡು ಮಗ.
ನೀ ಯಾಕೆ ಬಂದಿಲ್ಲ ಹೇಳ್ರಿ?
ಎದಕ್ ಬಂದಿಲ್ಲ?
ಇದು ಮರಿ ಹುಲಿ ಈಗ ಚಿಗಕತ್ತಾವು.
ಯಪ್ಪ ಪುಣ್ಯಾತ್ಮ. ಅದಕ್ಕಾಗಿ ನಿಮ್ ನೋಡಿದ್ರ ತಪ್ಕೋಬೇಕು ಅನಿಸ್ತಾ ಇದೆ.
ಹಾ, ನಾನು ನೋಡಿದ್ರೆ ಬರ್ರಿ ಮತ್ತೆ.
ಚಾನ್ಸ್.
ಪಟ್ನಿ ಆದ್ರೆ ಹೆಂಗ್ ದೇವ್ರ ಗುಡಿಗೆ ಹೋಗೋಣ?
ಎಲ್ಲೆ
ಹೆಂಗ್ ದೇವ್ರ ಗುಡಿಗೆ?
ಸುಮ್ ಹೋಗ.
ಮತ್ತ ಏನು ಚಂದ ಹೊಂಟಿದ್ನಲ್ಲ, ಹಿಂಗ್ ಹೊಂಟಿದ್ನ
ನಮ್ಮ ಮಾವ ಸುಮ್ ಹೋಗ.
ನಿಮ್ಮ ಮಾವ ಹೋದನ ಇದ್ರೆ ಏನ್ ಮಾಡ್ತಾನ ಬಿಡು, ಹೋರಿ ಕಡೆ.
ಹ್ಮ್ ಕಚ್ಪಿಚ್ಚಿ ತೋಡ ಕೊಡ್ತಾನ.
ಯಾರು ನನ್ನ ನಾನೇನು ರಾಡಿ ಗಿಡಿ ಮಾಡಿ ಹಣ ಕಾಕ ಕುಳ್ಯಾಕ ಅವನು.
ನಮ್ಮ ಮಾವ ಯಾರು ಗೊತ್ತಿಲ್ಲ, ಬಾಹುಬಲಿ.
ಹಾ, ಅವ ಬಾಹುಬಲಿ ಅದಾನ ಕಟ್ಟಪ್ಪ.
ನಮ್ಮ ಮಾವ ವೀರ ಮದಕರಿ.
ಅಲ್ಲ, ಅಂಡ ಕರಿ ನನಗೆ ಮಾಡ್ತ ನಿಮ್ಮ ಮಾವ ಬಂದ್ರೆ ಹೇಳ್ರಿ.
ಸುಮ್ ಹೋಗು, ಸುಮ್ಮ ಹೋಗು,
ಅಲ್ಲ ಹೊಂಟಿನಿ, ನಿಮ್ಮ ಮಾವ ಬಂದ್ರೆ ಹೇಳ್ರಿ. ಹೊಸ ಮಾವ ಹೋಗ್ತಾ ಇದ್ದೀನಿ ಕಡೆ.
ಹೋಗು ಹೋಗೋ. ಹಿಚ್ಚಿ ಹಿಡಿ ಕಣ್ಣಿನ ಮಗನ ಮರ್ಯಾದ ನನ್ನಂತ ಹುಡುಗಿಯರ ಬೇಕಾ ಅಂತೀನಿ. ನನ್ನ ಸೋದರ ಮಾವ ಹೆಂಗಿದಾನ? ಏನವನು ಹೈಟ, ಏನವನು ವೇಟ. ಅಲ್ಲ, ದೇವ್ರ ಗುಡಿ ಸಿಕ್ಕಿಲ್ಲ ಅನ್ನಕತ್ತಿದ್ದ. ಪಾಪ ಅವ್ನ್ ದೇವ್ರ ಗುಡಿ ಸಿಕ್ತು ಏನು ತಿಂದು ಏನು ಎಲ್ಲ ಹಾಳಾಗಿ ಹರಿಗಾಡಕ್ ಹೋಗ್ಯಾನ, ಯಾರಿಗ್ ಗೊತ್ತು ಅಂತ. ಬಂದ್ರೆ ಮಾಮ ಬುಲೆಟ್ ಗಾಡಿ.